ನಟ ಚಿಕ್ಕಣ್ಣಗೆ darshan ಕೇಸ್ನ ಉರುಳು ಈಗಾಗಲೇ ಸಾಕಷ್ಟು ಬಿಗಿ ಆಗ್ತಾ ಇದೆ. ವಿಚಾರಣೆ ಆದ ಬಳಿಕ ರಿಲ್ಯಾಕ್ಸ್ ಆಗಿದ್ರು ನಟ chikkanna, ಆದ್ರೆ ಇದೀಗ ಮತ್ತೆ ಟೆನ್ಷನ್ಗೆ ಉಂಟ್ ಕಾರಣ ಆಗಿದೆ. ಯಾವ ವಿಚಾರ ಅಂತ ಹೇಳಿದ್ರೆ, ಮತ್ತೊಮ್ಮೆ ವಿಚಾರಣೆಗೆ ಈಗ ನಟ ಚಿಕ್ಕಣ್ಣನ ಕರೆಯೋದು ಫಿಕ್ಸ್. ಯಾಕೆ ಅನ್ನೋದ್ರ ಡೀಟೇಲ್ಸ್ ಅನ್ನ ನಾವು ನಿಮ್ಗೆ ಕೊಡ್ತಾ ಹೋಗ್ತೀವಿ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಎರಡು ಬಾರಿ ವಿಚಾರಣೆಯನ್ನ ಕರೆ ಮಾಡಲಾಗಿದೆ chikkanna ಅವರಿಗೆ. ಒಂದು ಬಾರಿ ಈ ಎಲ್ಲಾ ಘಟನೆ ಆದ ಬಳಿಕ ವಿಚಾರಣೆಯನ್ನು ನಡೆಸಲಾಗಿದೆ. ಮತ್ತೊಮ್ಮೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ದಾಖಲಿಸುವ ಸಲುವಾಗಿ, ಆ ನಂತರ ಏನು ಇಲ್ಲಪ್ಪ ನಂದೇನು ಇಲ್ಲ ಅಂತ ಹೇಳಿ. ಆದ್ರೆ ಇಲ್ಲಿ chikkanna ಕೂಡ ಈ ಪ್ರಕರಣದಲ್ಲಿ ಸಾಕ್ಷಿ. ಸೊ ಈ ಹಿನ್ನೆಲೆಯಲ್ಲಿ ಅವರೇ ಸಾಕ್ಷಿ ಆಗಿರೋದ್ರಿಂದ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಲ್ಲೂ ಕೂಡ ಈ ಒಂದು ಪ್ರಕರಣ ಆಗಬೇಕು ಅಥವಾ ಕೋರ್ಟ್ನಲ್ಲಿ ಆಗೋವರೆಗೂ ಕೂಡ ಒಂದು ರೀತಿಯಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಬಟ್ ಇಲ್ಲಿ ಸಾಕ್ಷಿಗಳು ಆರೋಪಿಯನ್ನ ಭೇಟಿ ಮಾಡಿದ್ದಾರೆ, ಇದರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ತೇವೆ ಅಂತ ಹೇಳಿ ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿರುವ ದಯಾನಂದ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇಲ್ಲಿ
ಈ ಸಾಕ್ಷಿ ಹೇಳಿರೋರು ಮತ್ತೆ ಹೋಗಿ ಜೈಲಿಗೆ ಹೋಗಿ darshan ಭೇಟಿ ಮಾಡಿ ಬರ್ತಾ ಇದ್ದಾರೆ.
ಆ ಅಂಶ ನಮ್ಮ ಪರಿಶೀಲನೆಯಲ್ಲಿದೆ. ಅದು ಯಾವ ರೀತಿ ಕಾನೂನಾತ್ಮಕವಾಗಿ ಪರಿಶೀಲಿಸಿ ಅದರ ಮೇಲೆ ಮುಂದಿನ ಕ್ರಮವನ್ನು ಕೈಗೊಳ್ತೇವೆ.
ಮತ್ತೆ ನೋಟಿಸ್ ಕೊಟ್ಟು ಕರೆಸ್ತಾ ಅಂತಾರೆ.
ಅದೇ ಕಾನೂನಾತ್ಮಕವಾಗಿ ಪರಿಶೀಲಿಸಿ ಮುಂದಿನ ಕ್ರಮವನ್ನು ಕೈಗೊಳ್ಳಲಾಗ್ತದೆ. ಯಾವ ರೀತಿ ಮಾಡಿ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗಂಗಾಧರ್ ನೇರ ಸಂಪರ್ಕದಲ್ಲಿ ಮತ್ತೆ ಜಾಯಿನ್ ಆಗಿದ್ದಾರೆ. ಗಂಗಾಧರ್, ಈಗಾಗಲೇ ಎರಡು ಬಾರಿ, ಒಂದು ಬಾರಿ ವಿಚಾರಣೆ, ಆನಂತರ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನ್ಯಾಯಾಧೀಶರ ಮುಂದೆ ಕೂಡ ಎಲ್ಲ ಆದ್ಮೇಲೂ ಕೂಡ chikkanna ಅವರೀಗ ಭೇಟಿ ಮಾಡಿರೋದು ಮತ್ತೆ ಅವರಿಗೆ ಸಂಕಷ್ಟಕ್ಕೆ ಕಾರಣ ಆಗತ್ತಾ? ಈ ವಿಚಾರಣೆಗೆ ಕರೆಯುವಂತಹ ಸಾಧ್ಯತೆ ಇದೆಯಾ?
ಎಸ್, ಖಂಡಿತವಾಗಿಯೂ ನವಿತಾ ಜೈನ್. ಯಾಕಂದ್ರೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗಿದೆ, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗಿದೆ. ಈ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಆರೋಪಿಗಳನ್ನ ಭೇಟಿ ಮಾಡುವಂತಿಲ್ಲ. ಆದರೆ ಸೆಂಟ್ರಲ್ ಜೈಲಲ್ಲಿರುವಂತಹ ನಟ darshanನ್ನ ಈ ಪ್ರಕರಣದ ಪ್ರಮುಖ ಸಾಕ್ಷಿದಾರನಾಗಿರುವಂತಹ ನಟ chikkanna ಹೋಗಿ ಜೈಲಲ್ಲಿ ಭೇಟಿ ಮಾಡಿರುವಂಥದ್ದು, ಮಾತುಕತೆ ಮಾಡಿರುವಂಥದ್ದು ಪೊಲೀಸರಿಗೆ ಅನುಮಾನ ಉಂಟು ಮಾಡಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಈಗ ನೋಟಿಸ್ ಕೊಟ್ಟು ವಿಚಾರಣೆಯನ್ನು ಮಾಡೋಕೆ ಮುಂದಾಗಿದ್ದಾರೆ. ಕಾರಣ ಏನಂತಂದ್ರೆ, ಆ ಭೇಟಿ ಮಾಡಿದಂತಹ ಸಂದರ್ಭದಲ್ಲಿ statement one sixty four statement ವಿಚಾರವಾಗಿ ಏನಾದರೂ ಅಲ್ಲಿ ಭೇಟಿ ಮಾಡಿದ ಸಂದರ್ಭದಲ್ಲಿ ಮಾತನಾಡಿದಾರಾ, ಅಥವಾ ಅಲ್ಲಿ darshan ಇವರ ಜೊತೆ ಯಾವ ವಿಚಾರವನ್ನ ಹಂಚಿಕೆಯನ್ನ ಮಾಡಿಕೊಂಡಿದ್ರು, ಈ ಎಲ್ಲ ಒಂದು ಆಯಾಮದಲ್ಲಿ ತನಿಖೆಯನ್ನ ಮಾಡೋಕೆ, ವಿಚಾರಣೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಈಗ ಮತ್ತೆ ನೋಟಿಸ್ ಕೊಡೋಕೆ ಈಗ ಮುಂದಾಗಿರುವಂತದ್ದು. ಆದರೆ ಈಗ ನಟ chikkanna one sixty four statement ಆದಂತಹ ಸಂದರ್ಭದಲ್ಲಿ ತನಿಖೆ ಪ್ರಗತಿಯಲ್ಲಿದ್ದಂತಹ ಹಂತದಲ್ಲಿ ಈಗ ಅವರು ಹೋಗಿ ನಟ darshanನ ಭೇಟಿ ಮಾಡಿರುವಂಥದ್ದು. ಈ ಮೂಲಕವಾಗಿ ಗೊತ್ತಿದ್ದೋ ಗೊತ್ತಿಲ್ಲದೋ ಅಥವಾ ಸ್ವಾಮಿನಿಷ್ಠೆಯೋ ಮತ್ತೆ ಅಭಿಮಾನದ ಪರಾಕಾಷ್ಠೆ ಏನೋ ಗೊತ್ತಿಲ್ಲ, ನಟ chikkanna ಹೋಗಿ ಈ ಮೂಲಕವಾಗಿ darshanನ್ನ ಭೇಟಿ ಮಾಡಿ ಅಲ್ಲಿ ಮಾತುಕತೆ ನಡೆಸಿರುವಂಥದ್ದು. ಇತ್ತೀಚೆಗಷ್ಟೇ ಅಭಿಷೇಕ್ ಅಂಬರೀಶ್ ಜೊತೆ ಸೆಂಟ್ರಲ್ ಜೈಲ್ಗೆ ಹೋಗಿದ್ರು. ಹೀಗಾಗಿ ಈ ವಿಚಾರವನ್ನ ಜೊತೆಗೆ ಜೈಲಧಿಕಾರಿಗಳಿಂದಲೂ ಕೂಡ ಮಾಹಿತಿಯನ್ನು ಪಡ್ಕೊಳ್ಳೋಕೆ ಮುಂದಾಗಿದ್ದಾರೆ. ಯಾಕಂದ್ರೆ ಈ ಪ್ರಕರಣದ ಪ್ರತಿ ಹಂತದಲ್ಲೂ ಕೂಡ ಪೊಲೀಸರು ಎಲ್ಲ ಸಾಕ್ಷಿದಾರರ ಮೇಲೆ ಪ್ರಭಾವ ಬೀರುವಂತಹ ಸಾಧ್ಯತೆ ಇರುತ್ತೆ ಮತ್ತೆ ಅವರ ಮೇಲೆ ಒತ್ತಡ ಹೇರುವಂತಹ ಸಾಧ್ಯತೆ ಇರುತ್ತೆ. ಮುಂದಿನ ದಿನಗಳಲ್ಲಿ ಚಾರ್ಜ್ ಶೀಟ್ ಆದಂತ ಬಳಿಕ ಅವರು ಉಲ್ಟಾ ಹೊಡೆದು ಇಲ್ಲ ನಾನು ಈ ತರ ಹೇಳಿಕೆಯನ್ನ ಕೊಟ್ಟಿಲ್ಲ ಅನ್ನೋ ರೀತಿಯಲ್ಲಿ ಕೂಡ ಹೇಳಿಕೆ ಕೊಡ್ಬೋದು. ಆದ್ರೆ ಈಗಾಗಲೇ one sixty four one sixty four statement ಅಲ್ಲಿ ಎಲ್ಲ ವಿಡಿಯೋ ರೆಕಾರ್ಡ್ ಇದೆ ಮತ್ತೆ ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿರುವಂತದ್ದು. ಆದ್ರೆ ಮುಂದಿನ ದಿನಗಳಲ್ಲೂ ಕೂಡ ಈ ರೀತಿ ಒತ್ತಡವನ್ನ ಏರಿ ಅವರ ಸಾಕ್ಷಿ ಪ್ರಭಾವ ಬೀರುವಂತಹ ಸಾಧ್ಯತೆಗಳ ಹಿನ್ನೆಲೆಯಲ್ಲಿ ಈಗ ಮತ್ತೊಮ್ಮೆ ಅವರನ್ನು ವಿಚಾರಣೆ ಕರೆಸಿ ಅವರು ಹೇಳಿಕೆಯನ್ನು ದಾಖಲು ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ನಟ ದರ್ಶನ್ಗೆ ಅಂದ್ರೆ ಈ darshan ವಿಚಾರ ಭೇಟಿ ಮಾಡಿದಂತಹ ಚಿಕ್ಕಣ್ಣನಿಗೆ ಈಗ ನೋಟಿಸ್ ಕೊಡೋಕೆ ಮುಂದಾಗಿರುವಂತದ್ದು. ಮತ್ತೆ ಈ ವಿಚಾರ ಸಂಬಂಧಪಟ್ಟಂತೆ ಅವರು ಜೈಲಲ್ಲಿ ಆಗಿರುವಂತಹ ಬೆಳವಣಿಗೆಗಳ ಬಗ್ಗೆ ಕೂಡ ಹೇಳಿಕೆಯನ್ನ ದಾಖಲು ಮಾಡ್ಕೊಳ್ಳೋಕೆ ಎಲ್ಲ ಕೂಡ ಮುಂದಾಗಿದ್ದಾರೆ. ಈ ಮೂಲಕವಾಗಿ ಮತ್ತೆ ಈಗ ಆ ನಟ ಚಿಕ್ಕಣ್ಣನಿಗೆ ಈಗ ಸಮಸ್ಯೆ ಎದುರಾಗಿರುವಂತದ್ದು. ನವಿತಾ ಜೈನ್.
ಎಸ್, ಇದು ಯಾವ ರೀತಿಯಾಗಿ ಪರಿಣಾಮ ಬೀರುವಂತಹ ಸಾಧ್ಯತೆ? ಈಗ ಒಂದ್ ಕಡೆ ಈಗ ದರ್ಶನ್ರನ್ನ ಭೇಟಿ ಮಾಡಿದ್ದಾರೆ Chikkanna, one sixty four statement ಆಗಿದೆ, ಒಂದ್ ಕಡೆ ಅವರಿಗೆ ಗೊತ್ತಿತ್ತೋ ಇಲ್ವೋ ಅನ್ನುವಂಥ ಒಂದ್ ಪ್ರಶ್ನೆ ಆದ್ರೆ, ಇದರ ಮೂಲಕ ದರ್ಶನ್ರನ್ನ ಮಾತನಾಡಿಸಿ ಈ ರೇಣುಕಾಸ್ವಾಮಿ ಅವರನ್ನ ಮನೆಯವರನ್ನ ಭೇಟಿ ಮಾಡಿ ಅಲ್ಲಿ ಪ್ರಭಾವ ಬೀರುವ ಸಾಧ್ಯತೆಗಳನ್ನು ಕೂಡ ಇಲ್ಲಿ ಪೊಲೀಸರು ಗಮನದಲ್ಲಿ ಇಟ್ಕೊಳ್ತಾರಾ ಹೇಗೆ?
ಎಸ್, ಪ್ರತಿಯೊಂದು ಕೂಡ ಅಂದ್ರೆ ಈಗ ಕೊಲೆಯಾಗಿರುವಂತಹ ರೇಣುಕಾ ಸ್ವಾಮಿಯ ಕುಟುಂಬಸ್ಥರನ್ನು ಯಾರ್ಯಾರು ಭೇಟಿ ಮಾಡ್ತಾ ಇದ್ದಾರೆ, ಅದರಲ್ಲಿ ಆರೋಪಿ ಸಂಬಂಧಪಟ್ಟಂತ ಸಂಪರ್ಕಿತರು ಅದರ ಸ್ನೇಹಿತರಾಗಿರ್ಬೋದು ಅಥವಾ ಅವರ ಸಂಬಂಧಿಕರಾಗಿರ್ಬೋದು, ಯಾರೇ ಇದ್ರೂ ಕೂಡ ಆರೋಪಿಗೆ ಸಂಪರ್ಕದಲ್ಲಿದ್ದಂಥವ್ರು ಯಾರಾದರೂ ಹೋಗಿ ಕೊಲೆ ಆದಂತಹ ವ್ಯಕ್ತಿಯ ಮೃತ ವ್ಯಕ್ತಿಯ ಕುಟುಂಬಸ್ಥರನ್ನ ಭೇಟಿ ಮಾಡುವಂಥ ಒಂದು ವಿಚಾರಗಳಾಗಿರ್ಬೋದು, ಅದರ ಬಗ್ಗೆ ಕೂಡ ನಿಗಾವನ್ನು ವಹಿಸಿಕೊಂಡಿರೋದು. ಅದರ ಜೊತೆಯಲ್ಲಿ ಈಗ chikkanna ಈ ಒಂದು ಪ್ರಕರಣದಲ್ಲಿ ಪ್ರಮುಖ ಸಾಕ್ಷಿದ್ದಾರೆ. ಯಾಕಂದ್ರೆ ಅವತ್ತು ಕೊಲೆಯಾದ ಕಿಡ್ನಾಪ್ ಮಾಡ್ಕೊಂಡ್ ಬರುವಂಥ ಸಂದರ್ಭದಲ್ಲಿ ಸ್ಟೋನಿ ಬ್ರೂಕ್ ಅಲ್ಲಿ ಪಾರ್ಟಿ ಮಾಡುವಂಥ ಸಂದರ್ಭದಲ್ಲಿ ಪ್ರಮುಖ ಆರೋಪಿ ಆಗಿರುವಂಥ ಇದೇ darshan ಮತ್ತೆ ಆ ಪ್ರದೂಷ್ ಆಗಿರ್ಬೋದು ಅಥವಾ ಆ ವಿನಯ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಜೊತೆಲಿದ್ದಂತಹ ಸಂದರ್ಭದಲ್ಲಿ ಇವ್ರ ಜೊತೆಯಲ್ಲಿ ಅಲ್ಲಿ ಪಾರ್ಟಿಯನ್ನು ಕೂಡ ಮಾಡಿದ್ದಾರೆ. ಪಾರ್ಟಿ ಮಾಡಿರುವಂಥ ವಿಚಾರ ಬಗ್ಗೆ ಅಲ್ಲಿ ಸುದೀರ್ಘವಾಗಿ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿರುವಂಥದ್ದು. ಆದರೆ ಈ ಒಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ವಿಚಾರವಾಗಿ ಯಾವುದೇ ಕಾರಣಕ್ಕೂ ಅದು ಆರೋಪಿಗಳಿಗೆ ಗೊತ್ತಾಗದ ರೀತಿಯಲ್ಲಿ ಪೊಲೀಸರು ತನಿಖೆಯನ್ನ ಮಾಡಬೇಕಾಗುತ್ತೆ. ಪ್ರಕರಣದ ಪ್ರಮುಖ ಸಾಕ್ಷಿದಾರನಾಗಿದ್ದರೂ ಸಹ ಈ ಒಂದು ತನಿಖಾ ಪ್ರಗತಿಯಲ್ಲಿದ್ದಂತಹ ಸಂದರ್ಭದಲ್ಲಿ ಹೋಗಿ ಅಲ್ಲಿ ಆರೋಪಿಯನ್ನ ಭೇಟಿ ಮಾಡಿರುವಂಥದ್ದು ಸಾಕಷ್ಟು ಅನುಮಾನಕ್ಕೆ ಮತ್ತೆ ಹಿಡ್ಕೊಂಡಿರೋದು. ಇದೇ ಕಾರಣಕ್ಕೋಸ್ಕರ ವಿಚಾರಣೆ ಮಾಡೋಕ್ಕೆ ಮುಂದಾಗಿದ್ದಾರೆ. ಈ ಮೂಲಕ ಮತ್ತೆ ಈಗ ನಟ ಚಿಕ್ಕಣ್ಣನಿಗೆ ಈಗ ಸಂಕಷ್ಟ ಎದುರಾಗಿರುವಂಥದ್ದು. Navita Jain.
Okay, thank you Gangadhar Vagata ಡೀಟೇಲ್ಸ್ಗೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.